ಈಪ ಎಷ್ಟು ಜೋರು ಕುಣಿಯಾಕತ್ರಿ, ಹೆಣ ಎದ್ದು ಬಿಡುತ್ತದು. ಏನು
ಬಾವೆ ಮಂಗ್ಯ ಸತ್ತದ ಪಟ್ಟಿ ಎತ್ತಿ ಬಿಡ್ನು ಬಾ.
ಸರ, ಈ ಬಟ್ಟಿ ನೋಡಿ ಯಾರೋ ಮಂಗೆ ಅಂತ ತಿಳ್ಕೊಳಂಗಿಲ್ಲ, ಮನುಷ್ಯ ಅಂತ ತಿಳ್ಕೊಂತಾರ, ಯಾರೋ ಕೊಡಂಗಿಲ್ಲ ರೊಕ್ಕ. ಅದಕ್ಕೆ ಬರೀ ಮೈಲೆ ಮಾಡ್ರಿ, ಒಂದು ಯಾವ್ದೋ ಮುರುಗ್ ಚೇರ್ ತೋರೆ, ಅದ್ರ ಮೇಲೆ ಕುಂಡ್ರಿಸಿ ಹಗ್ಗ ತೊಗೊಂಡ್ ಬಿಗದು ಬಿಡ್ರಿ. ಬಂಡಾರ ಕುಂಕುಮ ಶಿಸ್ತು ಹೋಗಿ ಕರೆಂಟ್ ಹಿಡಿದು ಮಂಗ್ಯ ಸತ್ತಂತ ಬೈಕೋತ ಹೋಗಿಬಿಡ್ರಿ. ಯಾವಲೇ ಅವ?
ಲೇ
ನಾನು ಸತ್ತಿನ ನಿಲ್ಲಿ, ನನ್ನ ಸ್ಟೇಟಸ್ ಹಾಕತ್ತಾರ ಅಲ್ಲಿ.
ನೀ ಏನು ಹೇಳಿದಿ?
ಏನು ಹೇಳಿದ್ದೆ?
ಹಾಡಂದಿ.
ಹಾಡಂದೆ, ಹಾಡ್ದೆ.
ನಾ ಏನು ಮಾಡೀನಿ? ಮುಗಿತಲ್ಲ ಮತ್ತ.
ಹಂಗಲ್ಲಪ್ಪಾಜಿ, ಆಕೆ ಅದಳಲ್ಲ, ಆ ಡ್ರೆಸ್ನಾಗ ನನ್ನ ಮಗ್ಳು ಬರ್ಬೇಕು.
ಚರ್ಚ್ ಫಾದರ್ ಮಗಲ್ ಬರ್ಬೇಕ
ಯಾರಿ?
ಹಾಡ್ತಾನ. ಅದ್ರ ಅದ ಹುಚ್ಚನ್ ಇರ್ತದ ಅದ್ರ ತಲೆಯಾಗ, ಬರೇ ಅದ್ರಾಗ ಸಾವ್ತದ. ಈಗ ಒಟ್ಟ ಮಗಲ್ ಬರ್ಬೇಕಲ್ಲ ಆಕೆ.
ಹ್ಞೂ
ಈ ಅಪ್ಪಾಜಿ ಈ ಹಾಡು ಹಾಡಿನ ಅಂದ್ರೆ ಹುಡುಗಿ ಹುಚ್ಚಾಗಿ ಮೆಚ್ಚಿ ಲಾಚು ಲಾಚು ಮುತ್ತ ಕೊಟ್ಟಿರ್ಬೇಕು, ಹಂಗೆ ಹಾಡ್ತಾನ.
ಅಪ್ಪಾಜಿ ಹೋಗಿ ಓಡಿ ಹೋಗಿ ಟ್ಯಾವಲ್ರ ತೊಗೊಂಬರ್ಲೆ ಒರೆಸ್ಕೊಳಕ.
ಎದಕ್ಕ? ಏ ಇಲ್ಲ ಅಂಗಿ ಕಳ್ಕೊಟ್ಟು ಹಳೆ ನಾವು ತೀರಾ ಅಲ್ಲಿಗೆ ಹೊಕ್ಕನ್ ಮಗ ಇವ.
ಹ್ಞೂ ಅಷ್ಟ. ಹ್ಞೂ ಹ್ಞೂ
ಜಾಲಿ ಜಾಲಿ.
ಎಲ್ಲ ಹೊಯ್ಕೋತ ಖಾಲಿ ಖಾಲಿ.
ಬೆಟ್ಟದಂತ ಮನಸ್ಸು ಒಡೆಯಿತೋ, ಬೆಂಕಿಯಂತ ಕಣ್ಣು ಕರಗಿತೋ, ಬೆಟ್ಟಪ್ಪ ಕಟ್ಟಪ್ಪ.
ರುದ್ರ, ನಾ ತಗೊಂಡಿದ್ದ ತೀರ್ಮಾನ ಬರೋಬರಿದೆ ತಾನೇ?
ಹೇಳ್ರಿ ದನಿ. ಸರಿ ಐತ್ರಿಪ್ಪ.
ಹ್ಞೂ ಏನು ಇವಳು, ಅವನಿಗೆ ಹಾಲಲ್ಲಿ ವಿಷ ಬೆರೆಸಿ ಕುಡಿಸು ಅಂತ ಹೇಳಿದ್ರೆ ಇವತ್ತು ಮನೆಯಲ್ಲಿ ಹಾಲಿಲ್ಲ, ಮಜ್ಜಿಗೆ ಕುಡಿ ಅಂತ ಹೇಳ್ತಾಳಲ್ಲ. ಅಂದ್ರ ನಾನು ಸತ್ತಿನಿ, ನನ್ನ ಬಾಯಾಗ ನೀರು ಬಿಡಾಕತ್ತಾಳ ಆಕಿ.
ನೀ ಏನಂದೆ? ಆಕಿ ಮಗ್ಳು ಬರ್ಬೇಕಂದ್ಯ. ಬೆಟ್ಟ ಪಿಕ್ಬೇಕಾದ್ರ ಮಾದೇವಿ ತಂದು ಹಾಲು ಸುರುತ್ತಿದ್ದಳ ಬಾಯಾಗ, ಮಗ್ಳು ಬರ್ತಿದ್ದಳ ಆಕಿ. ನೀ ಅವಸರ ಮಾಡಿದ್ರ ನಾಯಿ ಮಾಡ್ರೆ.
ಮಚ್ಚಲ ಏನ್ ಹೇಳ, ಏನು ಹೇಳ್ತಾಳ ನೀ?
ಏ
ಆಕಿ ನನ್ನ ಕೈ ಹಿಡಿಬೇಕು.
ಏ ಆಗುದಿಲ್ಲ.
ಯಾಕೋ
ಏನ ಏನ ಕೈ ಹಿಡಿಬೇಕು, ಅದನ್ನ ಹಿಡಿಬೇಕು.
ತಾರೋ ಇಲ್ಲಿ.
ಏನು
ಏ ದೇವಣ್ಣ, ಇದು ಕೈಯಲ್ಲ ಕಾಲ ತಿಳ್ಕೊ.
ಅದನ್ನೇ ಕಾಲು ತಿಳ್ಕೊತಿ? ಕಾಲ ಐತ್ ತಗೋ ಇಲ್ಲಿ. ಇವನವನ್ ಕಾಲು ಹೋದ್ ಕೈ ತಿಳ್ಕೊಳವ. ಏನು ಊಟ ಇದರ್ಲೆ ಮಾಡ್ಲೇನ ಇನ್ನು?
ಎಂತೆಂಥ ಡ್ರೆಸ್ ಸಂಬಂಧ ಎಂತೆಂಥವ್ರು ಕಾಲು ಬೀಳ್ಬೇಕಂತಪ್ಪ. ನಾನು ಕೈ ಮುಗಿತೀನಿ ಆಕಿ ನನ್ನ.
ಏನು ಮಾಡ್ಬೇಕು? ಲಾಸ್ಟ್ ಸಾಂಗ ಕೈ ಹಿಡಿಬೇಕಾ? ಈಗ ಎಲ್ಲರೂ ಸಾಕ್ಷಿದಾರ, ನಿನ್ನ ಕೈ ಹಿಡಿಬೇಕು. ಹಂಗೆ ಹಾಡ ಆಡ್ತಾನಪ್ಪ, ಅಂಜಬೇಡ.
ಹಾ
ಜಾಲಿ ಜಾಲಿ.
ಎಲ್ಲ ಖಾಲಿಪ್ಪ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ. ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು ಹರಿಸುತ್ತಿದೆ ಈ ರಕ್ಷಾ ಬಂಧನ, ಈ ರಕ್ಷಾ ಐದರ ಮಠ ಬಂಧನ.
ಅರ್ಥ ಆತ್ ನನಗೆ. ಆಕಿ ನಮ್ಮ ಅಕ್ಕಲ್ಲೇ.
ನೀ ಏನ್ ಹೇಳಿದ್ಲೆ?
ಏನಲ್ಲೇ?
ಕೈ ಹಿಡಿಬೇಕಂದಿಲ್ಲೇ?
ಹೌದು.
ಮತ್ತ ಆಕಿ ರಾಕಿ ಕೈ ಕಟ್ಲಾರ್ದೇನ್ ತಲೆ ಕಟ್ತಿದ್ದಳ ನಿನಗ?
ಮುಚ್ಚಬಾಯ್. ಅಂದ್ರೆ ನೀ ಇಷ್ಟೊತ್ತರ ನನಗೆ ಸಪೋರ್ಟ್ ಮಾಡಿಲ್ಲ ಅಂದಂಗೆ ಆಯ್ತು.
ಯಾಕೋ ನಾಯಿ?
ಸಪೋರ್ಟ್ ಮಾಡಿ ಪ್ರಪೋಸ್ ಮಾಡೋಕೆ ಹಾಡಾಡಿ ನಿಮ್ದಿಬ್ಬರದು ಮದ್ವೆ ಮಾಡಿ ಬೆಡ್ರೂಮ್ನಾಗ ಕದಾಯಕ್ ನಾ ಹೊಯ್ಕೋತ ಹೋಗ್ಕನ್. ಹಂಗೇನ ಮಗನ ಹೋಗ.
ಅಂದ್ರೆ ಇಷ್ಟೊತ್ತರೆಗೆ ನೀನು ಮಾಡಿದ್ದು ಆ ದುಶ್ಮನ ಕಹ ಅಂತಂದ್ರ ನೋ ಮಗ್ಗಲ ಮೇ.
ಕಪಟ ನಾಟಕ. ಆಯ್ತು ಹೋಗಲೇ.
ಏಯ್, ಇನ್ ಮೇಲೆ ನಿನ್ನ ಯಾರು ನನಗೆ
ಏ ನೀ ನನಗೆ ಸಂಬಂಧ ಅಪ್ಪ ಹುಟ್ಟೆ ನಮಗಲೇ.
ಏ ಏನಿದ್ ನಾಯಿಗತಿ ಇಬ್ರು ಕಚ್ಚಾಡಕತ್ತೀರಿ ನೀವು?
ಏಯ್ ಹಗ್ಗ.
ಮತ್ತು ನಾವಿಬ್ರು ಸಿಂಹಗಳು.
ಅಲ್ಲ, ಇಷ್ಟೊತ್ತನ ಇಷ್ಟು ಟೈಮ್ ತಗೊಳ್ದ ಪ್ರಪೋಸ್ ಮಾಡಕ?
ಏನು
ಆ ಟಕಳಾಗ ಹೇಳದನ ಇವನೋನ್ ಪ್ರಪೋಸ್ ಮಾಡಾಕ 3 ತಾಸು ಟೈಮ್ ತಗೊಂಡ.
ಇಷ್ಟೊತ್ತಿಗೆ
ಈ 3 ತಾಸು ಟೈಮ್ ನನಗೆ ಕೊಟ್ಟಿದ್ರೆ ಇಟ್ಟು ತಾಳೆ 3 ಮಕ್ಕಳು ತಾಯಿ ಹಾಕಿದ್ನಿ.
ಅಪ್ಪಾಜಿ, ನಿನ್ನ ಸಾಬೂನು ಅಟ್ಟು ಸ್ಪೀಡ?
ವಾಯ್ ಯಾಕೆ ನಿನ್ನ ಸಾಬೂನ್ ಅಷ್ಟು ಸ್ಲೋನಾ?
ನನ್ನ ಸಾಬೂನು ಪ್ಯೂರ್ ಹಾಲಿಂದ ಮಾಡಿದ್ದು.
ಅಯ್ಯೋ ಪಾಪ,
ಅದನ್ನು ಉಜ್ಜಿ ಉಜ್ಜಿ ನೊರೆ ಬಂದು ಬಚ್ಚಲ ಮನೆಯಲ್ಲಿ ಸೊರ್ರ ಅಂತ ಜರಿದು ಹೋಗ್ಬಿಡು. ಆ ಸಾಬೂನಿಗೆ ಯಾರ ಹತ್ರ ಇದೆಯೋ ಏನು ಒಂದು ತಿಳಿತಾ ಇಲ್ಲ.
ಗೂಗಲ್ನಾಗ ಹುಡುಕಾಡ್ ಸಿಗ್ತದ.
ಸರ್ಚ್ ಹೋದ್ರೆ ಮೊಬೈಲ್ ಪವರ್ ಇದೆ.
ಇಷ್ಟೆಲ್ಲ ಗುದ್ದಾಡಕ್ ಹೋಗ್ಬೇಡ್ರಿ, ನಾ ಒಂದು ಮಾತು ಹೇಳ್ತೀನಿ. ಇಬ್ರು ಚಂದಂಗೆ ಯಾರ ನನ್ನ ಜೊತೆ ಕೈ ಹಿಡಿ ಡ್ಯಾನ್ಸ್ ಮಾಡ್ತಿರಲ್ಲ ಅವ್ರಿಗೊಂದು ಮುತ್ತು ಕೊಡ್ತೀನಿ.
ಆ ಮುತ್ತು ನನ್ನ ಕೊಡು.
ಯಾಕ
ಅದು ಈ ವಿಗ್ ಹಾಕೊಳಕತ್ತೀನಪ್ಪಾಜಿ, ಬೆವರು ಬೀಳಾಕತ್ತಿ. ಮುತ್ತಿನ ಮಾಲೆ ಪೋಣಿಸ್ಕೊಂಡ್ಬಿಡ್ತೀನಿ ತಲೆಗೆ. ಎಲ್ಲೇ ಹೋದ್ರು ನನ್ನ ತಲೆನ ಕಂಡಿರ್ಬೇಕು.
ಅಷ್ಟು ಮಾಡಿ
ಏ ಟಕಳೆ, ನೀ ಯಾವ ಮುತ್ತ ಅಂತ ತಿಳ್ಕೊಂಡಿ?
ಆ ಇದ ಮೊತ್ತ ನಂಗೆ ಗುರ್ತಲೆ ಬಿದ್ದಾಳ ತಲೆಗೆ ಹಾರಿಸ್ಕೊಂಡು.
ಆ ಮುತ್ತಲ್ಲ, ಆ ಮುತ್ತಲ್ಲ ಬಂಗಾರ.
ಅಯ್ಯಪ್ಪ ಬಂಗಾರ ಅಂದಾನ.
ಪಪ್ಪಿ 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 ಕೊಡ್ತೀನಿ.
ಈಗ ಅಪ್ಪಿ ಅಂತ ನೋಡಾಕಿ ಅಪ್ಪಿ ಅಂತ.
ಪಪ್ಪಿ ನೇತ್ ಹೊಯ್ಕೊಂಡಿಗ ನಾ ಪಪ್ಪಿ ಕೊಡ್ತೀನಿ.
ಕಪ್ಪೆ ಕೊಡ್ತಾವ.
ಕಪ್ಪಿ ಈಗ ಒಂದು ಓದ್ತಲಿದ್ರಿ ಎಲ್ಲ
ಪಪ್ಪಿ ಪಪ್ಪಿ
ನಾವೇನ್ ಚೀನಾದ್ರೇನ್ಲಿ ಕಪ್ಪಿ ತಿನ್ನಾಕ?
ಯಪ್ಪ ತಿನ್ನಾಕಲ್ಪನ ಚೀತು ಅಸಹ್ಯ.
ಏ ಕಪ್ಪಿ ಗಿಪ್ಪಿ ಯಾರು ತಿಂತಾರ?
ಪಾ ಕೊಡ್ತೀನಿ ಪಾ.
ಹ್ಞೂ ವಡಪಾವ್ ಕೊಡ್ತಾರಂತ.
ಮೆಣಸಿನ್ಕಾಯಿ ಇರ್ತದ, ಖಾರ ಇರ್ತದ, ನಾವ್ ಅಲ್ಲ.
ಒಲ್ಪ ನಾನು ಒಲ್ಲೆ.
ಮತ್ತಿನ್ನ ಏನ್?
ಅದು ಆದ್ರೂ ಫಸ್ಟು ಅದಕ್ಕಾರ ಫಸ್ಟು
ನಾ ಫಸ್ಟ್ ಸಣ್ಣವ್ ನಾನು.
ಅಪ್ಪಾಜಿ, ಅದು ಮಕ್ಕಳು ಕೊಡಂಗೆ ಕೊಡಬಾರ್ದು, ಮಕ್ಕಳು ಆಗಂಗೆ ಕೊಡ್ಬೇಕು.
ಹ್ಞೂ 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 ಹ್ಞೂ.
ಹೇಳ ಹುಡುಗಿ ನನ್ನ ನಡವ ಏನೇನ ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತ್ತನ ನಾನಿನ ಬಿಡದಿಲ್ಲ. ಕಾಲೇಜ ತುಂಬ ಓಡಾಡಿ ಅಣತಿದ್ದಿ ನಾನು ನಿನಗಲ್ಲಂತ. ಮದುವೆಗೆ ಹೊರಟಿದ್ದಿ ಮಂಗಳರ ದಿವಸ ಕರಿಯಂಗಿ ಏನಂತ. ಹೌದಲ್ಲ ಸೀರೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡನುವ.
ಹೌದಲ್ಲ ಶಿರೋಳ ಹೂವ, ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ಬಿಡು ಬಿಡು, ಗೊತ್ತಾತು ಬಿಡು, ನಂಗೆ ಗೊತ್ತಾತು. ಇಷ್ಟೊತ್ತು ನನ್ನ ಮೇಲೆ ಇತ್ತು ನಿನ್ನ ಮನಸ್ಸು ಸುಮ್ಮನೆ. ಅದಕ್ಕಾಗಿ ನಿನಗೆಲ್ಲ ಕೊಟ್ಬಿಟ್ಟೆ ನಾನು, ನಿನಗೆಲ್ಲ ಕೊಟ್ಬಿಟ್ಟೆ. 2,20,000 ರೂಪಾಯಿ ಹೋದ್ರು ಚಿಂತೆ ನಂದು, ನೀ ಡ್ರೆಸ್ ತಂದ್ರೆ ಸಾಕು, ಅದ ಸಂತೋಷ ನಮಗೆ. ಎಲ್ಲಿ ಇಟ್ಟೊತ್ತ ನೀ ಕೊಟ್ಟಿಲ್ಲ, ನಾವೊಂದು ಕೊಡಮ, ನಾವೊಂದು ಕೊಡವೀಗ ಮಾಸ್ತ.
ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೋ ಬಾ. ಯಾ ನಮ್ಮನ್ನ ಹಿಟ್ಟಿಗೆದ್ದೀವೋ ನಿನ್ನವನು ಇಂಜೆಕ್ಷನ್ ಮಾಡಿಸ್ಕೊಂಡ್.
ಅಪ್ಪಾಜಿ ನೀ ಯಾಕೆ ಅಡ್ಡ ಬರಕ್ ಹೋಗಿದ್ದಿ?
ಹೇಳ. ತಿಂಡಿ ಹೆಚ್ಚಾಗಿ.
ನಾನು ಸಿಟ್ಟಿಗೆದ್ದಾಗ ಯಾರು ಅಡ್ಡ ಬರಂಗಿಲ್ಲ.
ಹಾ,
ನಾನು ಹೆಣ್ಣನ್ನಂಗಿಲ್ಲ ಗಂಡನ್ನಂಗಿಲ್ಲ, ನುಗ್ಗಿ ಬಿಡ್ತೀನಿ ಹಂಗ ಒಳಗ.
ನಿಂದ ನುಗ್ಗಿ ನುಗ್ಗಿ ನಿಮ್ಮ ಅವನು ಮನಿ ಮುಂದೆ ಒಂದು ಹೆಣ್ಣಾಯಿ ಬರ್ಬೇಕಾದ್ರೂ ವಿಚಾರ ಮಾಡಿ ಬರಕತ್ತ.
ಎಲ್ಲಿ ಹೋದ್ರು ಪಾದ್ರಿ?
ಅವ್ರು ಮತ್ತೆ ಚರ್ಚಿಗೆ ಹೋದ್ರ ಅವ್ರು ಪ್ರೇಯರ್ ಮಾಡಕ.
ಅಪ್ಪಾಜಿ ಏನು ಬೇಕತ್ತಕ್ಕಿಗೆ?
ಆಕಿಗೆ ಹಿಂಗೆ ಆಲ್ತು ಪಾಲ್ತು ಅಡ್ಡಾಡರ್ ಗಾವಾಗಂಗಿಲ್ಲ. ಆಕಿಗೆ ಅವ್ರಪ್ಪ ಹೇಳಾನಂತ, ದೊಡ್ಡ ಮನಿ ಇದ್ದವ ಮಾರುತಿ ಕಾರ್ ಇದ್ದವನ್ ಮದ್ವೆ ಆಗಂತ ಹೇಳಾನಂತ.
ಏನಂತ? ಕೂಡ್ ನನ್ನ ಮಗ ಇಟ್ಟು ಹೇಳ್ಯಾನ. ಮೊದಲೇ ಹೇಳ್ಬೇಕು ಬೇಡ ನನಗೆ.
ಏನ್ ಮಾಡ್ತಿದ್ದೆ?
ಮಾಮಾಶ್ರೀ ಅವರು ನನಗೆ ಒಂದು ಸುಂದರವಾದ ಕಾರ್ ಬೇಕಂತ ಹೇಳಿದ್ರೆ ಒಂದು ತಿಂಗಳ ಟೈಮ್ ಕೊಟ್ಟರು ಸಾಕಾಗಿತ್ತಕ್ಕಿ.
ಹಾ,
ಬೆಂಗಳೂರಿಂದ ಸ್ವಿಫ್ಟ್ ಡಿಸೈರ್ ಕಾರ್ ತರ್ತಿದ್ದೆ ಆಕಿಗೆ.
ಎಷ್ಟು ದಿನದಾಗ?
ಒಂದು ತಿಂಗಳದಾಗ.
ನಿಮ್ಮವನು ಒಂದ ದಿನದಾಗ ಬರುತ್ತೆ ಅಲ್ಲಿದ್ದ ಇಲ್ಲಿಗೆ.
<laughs> ನನ್ನ ಗಾಡಿ ಓಡ್ಸಕ್ ಬರಂಗಿಲ್ಲ, ನುಗ್ಸ್ಕೊಂತ ಬರ್ಬೇಕಲ್ಲ ನಾ.
ಮತ್ತ ಇಲ್ಲಿ ನಿತ್ಯ ಅಂದ್ರೆ ನೀನು ನಾವು ನೀ ತಲೆ ಮೇಲೆ ಸಿಂಗಲ್ ಆಮ್ಲೆಟ್ ಡಬ್ಬ ಹಾಕ್ತಾನ ಒಗ.
ನಂಗೂ ಅರ್ಧ ಕೊಡ್ಬೇಕು.
ಹಂಗದ ನೋಡ್ರಿ ಅವ್ನು ನಾಯಿ ನೆಕ್ಕಿದ ಬೋಗಾನೆ ಅಂತ ತಲೆ ಮಾಡ್ಕೊಂಡು ಮಂಗ್ಯಾನ ಮಗ. ಅಲ್ಲ, ಇವು ಹುಡುಗರಿಗೆ ಕನ್ಯಾ ಸಿಗೋಲ್ಲ ಅಂತದ್ರೊಳಗೆ ಈ ಮಂಗ್ಯಾನ ಮಗ ಬಂದು ಇಂಥ ಹುಡುಗಿಯರ್ ಗಂಟು ಬಿದ್ರ ಮತ್ತು ನಮ್ಮಂಥ ಹುಡುಗರು ಏನು ಪುಡಾರಿ ಗಿಡ ಕುರ್ಲಾಕೋಬೇಕೇನೋ ಮರೆ. ಅಲ್ಲ, ಮೊದ್ಲ ಈಕಿ ಬೇರೆ ರೊಕ್ಕ ರೊಕ್ಕ ಅಂತಾಳೆ. ಈಕಿ ಅಷ್ಟೇ ಅಲ್ಲ, ಭೂಮಿ ಮೇಲೆ ಕೆಲವೊಂದಿಷ್ಟು ಹುಡುಗಿಯರ್ ಅದಾರ. ಹಾಲ್ಟ್ ನೋಡಿ ಪ್ರೀತಿ ಮಾಡ್ರೋ ನಿಮ್ಮವ್ರು ಅಂದ್ರೆ ಕಿಸೆದ ನೋಟ್ ನೋಡಿ ಪ್ರೀತಿ ಮಾಡ್ದನಂತಾರ ಅವ್ರು. ಹೌದಿಲ್ಲ? ಆದ್ರೆ ಇದ್ರ ಸಂಬಂಧ ನಾವು ಕೆಲಸ ಬಗಸಿ ಉದ್ಯೋಗ ಬಿಟ್ಟು ಇದ್ರ ಸಂಬಂಧ ಸೈಕಲ್ ಮೋಟ್ರ್ ತೊಗೊಂಡು ಇದ್ದದ್ದು ಅರ್ಧ ಎಣ್ಣೆ ಅರ್ಧ ಲೀಟ್ರ್ ಎಣ್ಣೆ ಸುಟ್ಕೊಂಡು ಅಲ್ಲಿ ಹಾರ್ನ ಹೊಡೆದ್ನೆ ಇಲ್ಲಿ ಹಾರ್ನ ಹೊಡೆದ್ನೆ ನಾವು ತಿರುಗಾಡ್ತೀವಿ. ನಮ್ದ ತಪ್ಪೈತಿ ಮೊದಲ. ಹಿಂಗೆ ಆಲ್ತು ಪಾಲ್ತು ಅಡ್ಡಾಡಿದ್ರೆ ಗಾಂವ್ ಆಗಂಗಿಲ್ಲ ದೋಸ್ತ. ಯಾಕಂದ್ರೆ ಅವರೆಲ್ಲ ಹಂಗದಾರಂದ್ರೆ ನಾವು ದುಡಿಬೇಕು, ದುಡ್ಡು ಮಾಡ್ಬೇಕು. ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರೆ ಕಷ್ಟ ಕಾಲ ಬಡತನ ನೋಡಿ ಯಾವಾಕೆ ನಮ್ಮನ್ನು ಬಿಟ್ಟು ಮತ್ತೊಬ್ಬನ ಮದುವೆ ಆಗಿರ್ತಾಳ. ಆಕೆ ಬೇಕಾದಂಗೆ ಗಂಡನ ಮನ್ಯಾಗಿದ್ರು ಒಂದಲ್ಲ ಒಂದು ದಿನ ಜಾತ್ರೆಗೆ ತವ್ರ ಮನೆಗೆ ಬಂದ ಬರ್ತಾಳ. ಆಕಿ ಬಂದಾಗ ನಮ್ಮ ಎಂಟ್ರಿ ಹೆಂಗಿರ್ಬೇಕಂದ್ರೆ ರಾಯಲ್ ಎನ್ಫೀಲ್ಡ್ ಮೇಲೆ ಇಸ್ತ್ರಿ ಅರ್ಬಿ ಹಾಕೊಂಡು ಪಡ್ಡ ಪಡ್ಡ ಬಂದ್ರೆ ಅಕ್ಕಿ ಅಲ್ಲ, ಅವ್ರವ್ ಮೊದ್ಲಾಗ ಹುಬ್ಬಿ ಕೈ ಹಚ್ಚಿ ನೋಡ್ಬೇಕು ಯಾವ ಮಾವು ಬಂದ ಅಂತೇಳಿ. ಹಂಗೆ ಮೇರಿಬೇಕು. ಅದಕ್ಕಂತಾರೆ ಗಂಡಸರ ಜೀವನ ಅಂತೇಳಿ. ಎಲ್ಲಾರ ಹುಡುಗ್ಯಾರ ಕೈ ಕೊಟ್ರ ಅನ್ನೋದು ಸೆರೆ ಕುಡಿದು ಲಿವರ್ ಬಾದ್ ಮಾಡಿಸ್ಕೊಂಡು ಸಾಯಕ್ ಹೋಗ್ಬೇಡ್ರಿ. ಯಾಕಂದ್ರೆ ಲವ್ವರ್ ಇಲ್ಲ ಅಂದ್ರೆ ಬದುಕ್ಬೋದು, ಲಿವರ್ ಇಲ್ಲ ಅಂದ್ರೆ ಬದುಕಕ್ಕೆ ಸಾಧ್ಯ ಇಲ್ಲ ದೋಸ್ತರ. ಲಿವರ್ ಗಟ್ಟಿ ಇಟ್ಕೋರಿ, ಅಂತ 10 ಮಂದಿ ಲವರ್ಗಳು ನಿಮ್ಮ ಬೆನ್ನ ಹತ್ತಿ ಬರ್ತಾರ. ಇನ್ನಂಕ್ರು ನನಗೆ ಪ್ರೀತಿನೂ ಬೇಡ ಪ್ರೇಮನೂ ಬೇಡ. ಯಾಕಂದ್ರೆ ದೊಡ್ಡವ್ರು ಹೇಳ್ಯಾರು, ಲವ್ ಮಾಡಿ ಏನು ಮಾಡ್ತಿ, ದುಡ್ಡು ಮಾಡ ದುನಿಯಾನ ಆಳ್ತಿ ಅಂತೇಳಿ. ದುಡ್ಡಿದ್ರನ ಜೀವನ, ದುಡ್ಡು ಇರ್ಲಿಲ್ಲ ಅಂದ್ರೆ ಅಕ್ಕನ ಮಗಳು ಮೊದ್ಲಾಗಿ ಅಣ್ಣ ಅಂದ್ರು ಪರ್ಕ ಬೀಳಂಗಿಲ್ಲ ಗಂಡಸರಿಗೆ, ಅಲ್ಲಿಗೆ ಬಂದು ಹತ್ಯಾವ. ಅದಕ್ಕೆ ಇನ್ನೋನು ಹೆಂಗಿದ್ರು ನಮ್ಮ ದೋಸ್ತ ಒಬ್ಬ ಚೀನಾದಾಗ ನೂಡಲ್ಸ್ ಅಂಗಡಿ ಇಟ್ಟಾನ, ಮಗ್ಲ ಎಗ್ ರೈಸ್ ಅಂಗಡಿ ಇಟ್ಟರೆ ಯಾಕೋಲ್ದಕ್ಕೆ ರೊಕ್ಕ ಮಾಡ್ಕೊಂಡ್ ಬರ್ತೀನಿ. ಆಮೇಲೆ ನಿಮ್ಮ ನಿನಗೈತಿ ನನಗೈತಿ ನಿಮ್ಮ ಅಪ್ಪರ ಕೊಡಂಗಿಲ್ಲ ಅಂತ ಹೆಂಗತ್ತ ನಾ ಮಂಗ್ಯನ ಮಗ ನಾನು ನೋಡ್ತೀನಿ. ಇನ್ ಮೇಲೆ ಪ್ರೀತಿನೂ ಬೇಡ ಪ್ರೇಮನೂ ಬೇಡ, ಪ್ರೀತಿನೂ ಬೇಡ ಪ್ರೇಮನೂ ಬೇಡ, ನಾನು ಬಡವಾನಿ ಹೋಗ. ಪ್ರೀತಿನೂ ಬೇಡ ಪ್ರೇಮನೂ ಬೇಡ, ನಾನು ಬಡವಾನಿ ಹೋಗ. ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದು ದಿಲ್ಲ ಹೋಗ, ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದು ದಿಲ್ಲ ಹೋಗ. ಮಾಡಿದ ಪ್ರೀತಿಗೆ ಕಿಮ್ಮತ್ತ ಇಲ್ಲೋಗ, ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಿನ್ನಡ ಬರಕ ಕೊಟ್ಟೆಲ್ಲ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಿನ್ನಡ ಬರಕ ಕೊಟ್ಟಲ್ಲ ಕೈ.